ಬಸಪ್ಪನವರು ತಮ್ಮ ಜಮೀನಿನಲ್ಲಿ ಅಳವಡಿಸಿಕೊಂಡಿರುವ ನೀರಾವರಿ ಪದ್ಧತಿಯು ಇಂದು ಅನೇಕ ರೈತರಿಗೆ ಮಾದರಿಯಾಗಿದೆ. ಸಾಮಾನ್ಯವಾಗಿ ಇದು ಹನಿ ನೀರಾವರಿ, ಅಂದರೆ ಡ್ರಿಪ್ ಇರಿಗೇಷನ್ ಅಥವಾ ರೈತರು ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿದ ಸಮಗ್ರ ನೀರಾವರಿ ನಿರ್ವಹಣೆಯನ್ನು ಸೂಚಿಸುತ್ತದೆ. ಬಸಪ್ಪನವರ ಈ ಯಶಸ್ವಿ ನೀರಾವರಿ ಪದ್ಧತಿಯ ಮುಖ್ಯ ಅಂಶಗಳು ಮತ್ತು ಪ್ರಯೋಜನಗಳು ಇಲ್ಲಿವೆ. 1. ಹನಿ ನೀರಾವರಿ ಪದ್ಧತಿ, ಡ್ರಿಪ್ ಇರಿಗೇಷನ್. ಬಸಪ್ಪನವರು ಹೆಚ್ಚಾಗಿ ಹನಿ ನೀರಾವರಿಯನ್ನು ಅವಲಂಬಿಸಿದ್ದಾರೆ. ಇದರಲ್ಲಿ ನೀರು ನೇರವಾಗಿ ಗಿಡದ ಬುಡಕ್ಕೆ ತೊಟ್ಟು ತೊಟ್ಟಾಗಿ ಬೀಳುವುದರಿಂದ ನೀರಿನ ಉಳಿತಾಯವಾಗುತ್ತದೆ. ನೀರಿನ ಸಂರಕ್ಷಣೆ: 50%ರಿಂದ 70ರಷ್ಟು ನೀರಿನ ಉಳಿತಾಯವಾಗುತ್ತದೆ. ಕಳೆ ನಿಯಂತ್ರಣ: ಗಿಡದ ಬುಡಕ್ಕೆ ಮಾತ್ರ ನೀರು ಹರಿಯುವುದರಿಂದ ಸುತ್ತಮುತ್ತ ಕಳೆ ಬೆಳೆಯುವುದು ಕಡಿಮೆಯಾಗುತ್ತದೆ. 2. ಫರ್ಟಿಗೇಷನ್. ನೀರಾವರಿ ಪೈಪ್ಗಳ ಮೂಲಕವೇ ದ್ರವರೂಪದ ಗೊಬ್ಬರವನ್ನು ನೀಡುವುದು. ಇದರಿಂದ ಗಿಡಗಳಿಗೆ ಪೋಷಕಾಂಶಗಳು ಸಮನಾಗಿ ತಲುಪುತ್ತವೆ ಮತ್ತು ಗೊಬ್ಬರ ವ್ಯರ್ಥವಾಗುವುದಿಲ್ಲ. ಮಣ್ಣಿನ ತೇವಾಂಶ ನಿರ್ವಹಣೆ. ಬಸಪ್ಪನವರು ಮಣ್ಣಿನ ತೇವಾಂಶವನ್ನು ಪರೀಕ್ಷಿಸಿ ಗಿಡಕ್ಕೆ ಎಷ್ಟು ಅಗತ್ಯವಿದೆಯೋ ಅಷ್ಟು ಮಾತ್ರ ನೀರು ಹಾಯಿಸುತ್ತಾರೆ. ಇದರಿಂದ ಮಣ್ಣಿನ ಫಲವತ್ತತೆ ಕಾಪಾಡಿಕೊಳ್ಳಲು ಸಾಧ್ಯವಾಗಿದೆ. ಬಸಪ್ಪನವರ ನೀರಾವರಿ ಪದ್ಧತಿ ಕೇವಲ ನೀರು ಹಾಯಿಸುವ ಕ್ರಮವಲ್ಲ, ಅದು ಅವರ ಬದುಕಿನ ಯಶಸ್ಸಿನ ಸೂತ್ರವಾಗಿದೆ. ಬಸಪ್ಪನವರು ತಮ್ಮ ಕೃಷಿ ಜೀವನದಲ್ಲಿ ನೀರಿನ ಮಿತಬಳಕೆ ಮತ್ತು ಸರಿಯಾದ ನಿರ್ವಹಣೆಯ ಮೂಲಕ ಹೇಗೆ ಕ್ರಾಂತಿ ಮಾಡಿದರು ಎಂಬುದರ ಸಾರಾಂಶ ಇಲ್ಲಿದೆ. ಬಸಪ್ಪನವರ ನೀರಾವರಿ ಕ್ರಾಂತಿ. ಬಸಪ್ಪನವರು ಅನುಸರಿಸಿದ ಪದ್ಧತಿಯು ತೊಟ್ಟು ನೀರು ಅಧಿಕ ಬೆಳೆ ಎಂಬ ತತ್ವದ ಮೇಲೆ ಆಧಾರಿತವಾಗಿದೆ. ಸಾಂಪ್ರದಾಯಿಕತೆಯಿಂದ ಆಧುನಿಕತೆಗೆ. ಆರಂಭದಲ್ಲಿ ಕಾಲುವೆ ಅಥವಾ ಹಳ್ಳದ ನೀರನ್ನು ನಂಬಿಕೊಂಡಿದ್ದ ಬಸಪ್ಪನವರು ಮುಂದೆ ನೀರಿನ ಅಭಾವ ಎದುರಾದಾಗ ಹನಿ ನೀರಾವರಿ, ಅಂದರೆ ಡ್ರಿಪ್ ಇರಿಗೇಷನ್ ತಂತ್ರಜ್ಞಾನಕ್ಕೆ ಮೊರೆಹೋದರು. ಅಂತರ್ಜಲ ಮರುಪೂರಣೆ. ಅವರು ಕೇವಲ ನೀರನ್ನು ಬಳಸಲಿಲ್ಲ, ಬದಲಾಗಿ ಮಳೆ ನೀರು ಕೊಯ್ಲು, ಅಂದರೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮೂಲಕ ತಮ್ಮ ಜಮೀನಿನ ಬೋರ್ವೆಲ್ ಅಥವಾ ಬಾವಿಯ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಿದರು. ಸಮಯ ಪ್ರಜ್ಞೆ. ಆವಿಯಾಗುವಿಕೆಯನ್ನು ತಡೆಯಲು ಅವರು ಮುಂಜಾನೆ ಅಥವಾ ಸಂಜೆ ವೇಳೆ ನೀರು ಹಾಯಿಸುವ ಪದ್ಧತಿ ರೂಢಿಸಿಕೊಂಡಿದ್ದರು. ಈ ನೀರಾವರಿ ಪದ್ಧತಿಯ ಪ್ರಮುಖ ಅಂಶಗಳು: ಜಲ ಸಂರಕ್ಷಣೆ. ಒಂದು ಹನಿ ನೀರು ಕೂಡ ವ್ಯರ್ಥವಾಗದಂತೆ ಪೈಪ್ಲೈನ್ ಮತ್ತು ವಾಲ್ವ್ಗಳ ವ್ಯವಸ್ಥಿತ ಬಳಕೆ. ಆರ್ಥಿಕ ಲಾಭ. ನೀರಿನ ಉಳಿತಾಯದಿಂದಾಗಿ ಅವರು ಪಕ್ಕದ ಒಣಭೂಮಿಯನ್ನು ಕೃಷಿಗೆ ಒಳಪಡಿಸಿ ತಮ್ಮ ಆದಾಯವನ್ನು ದ್ವಿಗುಣಗೊಳಿಸಿಕೊಂಡರು. ಮಣ್ಣಿನ ಆರೋಗ್ಯ. ಅತಿಯಾದ ನೀರು ಹಾಯಿಸುವುದರಿಂದ ಮಣ್ಣಿನ ಸತ್ವ ಸವಕಳಿಯಾಗುವುದನ್ನು ತಡೆದರು.
ಬಸಪ್ಪನವರ ಈ ಯಶೋಗಾಥೆಯ ಬಹಳ ಆಸಕ್ತಿದಾಯಕವಾಗಿದೆ. ಬಸಪ್ಪನವರು ಕೇವಲ ಒಬ್ಬ ಪರಿಶ್ರಮಿ ರೈತರಷ್ಟೇ ಅಲ್ಲ, ಒಬ್ಬ ದಕ್ಷ ಕೃಷಿ ಉದ್ಯಮಿ ಕೂಡ ಹೌದು. ಅವರ ಬೆಳೆಗಳ ವೈವಿಧ್ಯತೆ ಮತ್ತು ಚತುರ ಮಾರುಕಟ್ಟೆ ತಂತ್ರಗಳ ವಿವರ ಇಲ್ಲಿದೆ. 1. ಬೆಳೆಗಳ ವೈವಿಧ್ಯತೆ, ಕ್ರಾಪ್ ಡೈವರ್ಸಿಫಿಕೇಷನ್. ಬಸಪ್ಪನವರು ಒಂದೇ ಬೆಳೆಯನ್ನು ನಂಬಿಕೂರದೆ ಮಿಶ್ರಬೆಳೆ ಮತ್ತು ಬಹುಬೆಳೆ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದರು. ಇದು ಅವರ ಆರ್ಥಿಕ ಭದ್ರತೆಗೆ ಮುಖ್ಯ ಕಾರಣವಾಯಿತು. ವಾಣಿಜ್ಯ ಬೆಳೆಗಳು: ಹತ್ತಿ, ಕಬ್ಬು ಅಥವಾ ಅಡಿಕೆಯಂತಹ ಲಾಭದಾಯಕ ಬೆಳೆಗಳು. ಅಲ್ಪಾವಧಿ ಬೆಳೆಗಳು: ತರಕಾರಿಗಳು, ಟೊಮ್ಯಾಟೊ, ಮೆಣಸಿನಕಾಯಿ, ಸೊಪ್ಪು. ಇವು ದಿನನಿತ್ಯದ ಖರ್ಚಿಗೆ ಹಣ ನೀಡುತ್ತವೆ. ಹಣ್ಣಿನ ತೋಟ, ಮಾವು ಅಥವಾ ನಿಂಬೆ ಗಿಡಗಳು. ಇವು ದೀರ್ಘಾವಧಿಯ ಲಾಭ ತರುತ್ತವೆ. ಅಂತರ ಬೆಳೆ, ಇಂಟರ್ಕ್ರಾಪಿಂಗ್. ದೊಡ್ಡ ಬೆಳೆಗಳ ನಡುವೆ ಅವರೆ, ಹೆಸರು ಅಥವಾ ಸಾಸಿವೆ ಬೆಳೆಯುವುದು. ಇದರಿಂದ ಮಣ್ಣಿನ ಫಲವತ್ತತೆ ಹೆಚ್ಚುವುದರ ಜೊತೆಗೆ ಹೆಚ್ಚುವರಿ ಆದಾಯವೂ ಸಿಗುತ್ತದೆ. 2. ಮಾರುಕಟ್ಟೆ ತಂತ್ರಗಳು, ಮಾರ್ಕೆಟಿಂಗ್ ಸ್ಟ್ರಾಟಜೀಸ್. ಬೆಳೆದ ಬೆಳೆಯನ್ನು ಎಲ್ಲಿ ಮತ್ತು ಹೇಗೆ ಮಾರಾಟ ಮಾಡಬೇಕು ಎಂಬುದು ಬಸಪ್ಪನವರಿಗೆ ಚೆನ್ನಾಗಿ ತಿಳಿದಿತ್ತು. ಅವರ ಯಶಸ್ಸಿನ ಸೂತ್ರಗಳು ಇಲ್ಲಿವೆ. 1. ಮಧ್ಯವರ್ತಿಗಳಿಲ್ಲದ ವ್ಯಾಪಾರ. ಎಪಿಎಂಸಿ ಮಾರುಕಟ್ಟೆಗೆ ಹೋಗುವ ಬದಲು ನೇರವಾಗಿ ಗ್ರಾಹಕರಿಗೆ ಅಥವಾ ದೊಡ್ಡ ಮಾಳಿಗೆಗಳಿಗೆ ಮಾರಾಟ ಮಾಡುವುದು. ಇದರಿಂದ ಕಮಿಷನ್ ದಂಧೆಯಿಂದ ಬಚಾವಾದರು. ಮೌಲ್ಯವರ್ಧನೆ. ಉದಾಹರಣೆಗೆ, ಕೇವಲ ಟೊಮ್ಯಾಟೊ ಮಾರುವ ಬದಲು ಅದರ ಸಾಸ್ ಅಥವಾ ಪಲ್ಪ್ ತಯಾರಿಸಿ ಮಾರುವುದು. ಮೆಣಸಿನಕಾಯಿಯನ್ನು ಒಣಗಿಸಿ ಪುಡಿ ಮಾಡಿ ಮಾರುವುದು. ಸಕಾಲಿಕ ಮಾರಾಟ. ಮಾರುಕಟ್ಟೆಯಲ್ಲಿ ಯಾವ ಬೆಳೆಗೆ ಬೇಡಿಕೆ ಹೆಚ್ಚಿದೆಯೋ ಅಂತಹ ಸಮಯಕ್ಕೆ ತಕ್ಕಂತೆ ಬೆಳೆಗಳನ್ನು ಮಾರುಕಟ್ಟೆಗೆ ತರುತ್ತಿದ್ದರು. ಸಾವಯವ ಬ್ರ್ಯಾಂಡಿಂಗ್. ತಾನು ಬೆಳೆದದ್ದು ವಿಷಮುಕ್ತ ಸಾವಯವ ಬೆಳೆ ಎಂದು ಪ್ರಚಾರ ಮಾಡುವ ಮೂಲಕ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಿದರು. ಈ ಅಧ್ಯಾಯದ ಸಾರಾಂಶ. ಬಸಪ್ಪನವರ ಪ್ರಕಾರ, ಜಮೀನಿನಲ್ಲಿ ಬೆವರು ಸುರಿಸುವುದು ಎಷ್ಟು ಮುಖ್ಯವೋ ಅದನ್ನು ಮಾರುಕಟ್ಟೆಯಲ್ಲಿ ಸರಿಯಾಗಿ ಲಾಭವಾಗಿ ಪರಿವರ್ತಿಸುವುದು ಅಷ್ಟೇ ಮುಖ್ಯ.